ಅಕಾಡೆಮಿಯಿಂದ ತಮಗೆ ಇವತ್ತು ಗೌರವಿಸಿ ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿ ಕೊಟ್ಟಿದ್ದಾರೆ. ತಾವೇನು ಹೇಳ್ತೀರಿ? ಎಸ್.
ಭಾಳ ಸಂತೋಷ ಆಗ್ತಿದೆ. ನನ್ನ ಒಂದು ಕಾರ್ಮಿಕರ ಪರವಾಗಿ, ಬಿ ಎಸ್ ಎನ್ ಎಲ್ ಕಾರ್ಮಿಕ ಪರವಾಗಿ ನಾವೇನು ಹೋರಾಟಗಳನ್ನು ಮಾಡ್ತಿದ್ದೀವಿ ಮತ್ತು ಬಿ ಎಸ್ ಎನ್ ನೌಕರನಾಗಿ ಮತ್ತು ಬಿ ಎಸ್ ಎನ್ ಲೆಕ್ಕಾಧಿಕಾರಿಯಾಗಿ ಕೆಲಸ ಮಾಡ್ತಿದ್ದೀನಿ. ಈ ಒಂದು ಪುರಸ್ಕಾರ ನಮಗೆ ಇನ್ನೂ ಹೆಚ್ಚಿನ ಪ್ರೇರಣೆಯನ್ನು ಕೊಟ್ಟು ಭಾಳಷ್ಟು ನಾವು ಸಾಧನೆಯನ್ನು ಮಾಡೋದಕ್ಕೆ ಇದೊಂದು ಮೈಲಿಗಲ್ಲಾಗಿ ತಗೊಂಡು ನಾವೊಂದು ಪ್ರೇರಣೆಯಾಗಿ ತಗೊಂಡು ಮುಂದುವರಿತೀವಿ ಅಂತ ಈ ಸಂದರ್ಭದಲ್ಲಿ ಹೇಳೋಕ್ಕೆ ತುಂಬ ಸಂತೋಷ ಪಡ್ತೀನಿ.
ಹೆಸರು ಅರಸು ಫ್ರಮ್ ಚೆನ್ನೈ. ಈ ಅವಾರ್ಡ್ಗೆ ತುಂಬ ಖುಷಿಯಾಗಿದೆ. ನಾನು ಫಿಲ್ಮ್ ಮೇಕರು ಆ್ಯಂಡ್ ಡೈರೆಕ್ಟ್ರು. ಕನ್ನಡ ಮಾತಾಡೋದು. Next next week my third movie, ಮೂರಾவது movie release ಮಾಡಿದೆ ಇಲ್ಲಿ, ನೇಮ್ ಟೆರರು.
ಟೆರರ್.
ಅದಕ್ಕೆ ಹಾಂ ಯಾವುದೇ ಕರ್ನಾಟಕ ಅವಾರ್ಡಿಗೆ ತುಂಬ ಖುಷಿಯಾಗಿದೆ, ಭಾಳ ಸಂತೋಷವಾಗಿದೆ ತುಂಬ ನಿಮ್ಮ ಚಾನಲ್ಗೂ.
ಅಂದ್ರೆ ಒಬ್ಬ ಶ್ರೀಮಂತ ವ್ಯಕ್ತಿ ಹಣ ಕೊಡ್ತಾನೆ, ಒಬ್ಬ ಬಡ ವ್ಯಕ್ತಿ ಶುಭವನ್ನು ಕೊಡ್ತಾನೆ, ನಮ್ಮ ಏಳಿಗೆಗಾಗಿ ಪ್ರಾರ್ಥನೆ ಮಾಡ್ತಾನೆ ಅಂತೇಳಿ. ಈ ಈ ಮಾತನ್ನ ಕೇವಲ ಮಾತಿಗಾಗಿ ಆಡಿದವರಲ್ಲ ಶಿವರಾಜ್ ಪಾಟೀಲ್ ಅವರು, ತಮ್ಮ ಬದುಕಿನಲ್ಲಿ ಅಳವಡಿಸಿಕೊಂಡಂತಹ ಮಹಾ ಸಾಧಕರು. ನನ್ನ ವೈಯಕ್ತಿಕ ಬದುಕಿನಲ್ಲಿ ನಮ್ಮ ಹಿರಿಯ ಅಣ್ಣನಾಗಿ ನಮ್ಮ ಎಲ್ಲ ಮಾರ್ಗದರ್ಶನ ನೀಡ್ತಾ ಬಂದಿರತಕ್ಕಂಥ ಸನ್ಮಾನ್ಯ ಶಿವರಾಜ್ ಪಾಟೀಲ್ ಅವರ ದಾಂಪತ್ಯ ಅನುರೂಪದ, ಅಪರೂಪದ, ಅನನ್ಯವಾದ. ಭಾಷೆಗೆ ದುಂಡಿರಾಜ ಮಾತು ಹೇಳ್ತಾರೆ, ಸಾಗರ ದಾಟಬೇಕಾದ್ರೆ ತೆಪ್ಪ ಏರ್ಬೇಕು, ಸಂಸಾರ ಸಾಗರ ದಾಟಬೇಕಾದ್ರೆ ತೆಪ್ಪಿಗೆ. ಹೆಂಡರ ನಡುವೆ ದಾಂಪತ್ಯದ ಬದುಕು ಹೇಗಿರ್ಬೇಕು ಅಂದ್ರೆ ಹಾಲು ತೊಲೆಗೆ ಬೆಲ್ಲದ ಕೆಸರಿದ್ದ ಹಾಗಿರ್ಬೇಕು. ಹಾಗೆ ನಮ್ಮ ಅನ್ನಪೂರ್ಣಕ್ಕನವರು ಅವ್ರ ಮನೆಗೆ ಹೋದಾಗ ಅವರು ಆತಿಥ್ಯವನ್ನು ನೀಡುವಂತಹ ರೀತಿ, ಪ್ರೀತಿಸುವ ರೀತಿ ಅನನ್ಯವಾದಂತಹದ್ದು. ಇಂತಹ ಒಬ್ಬ ಅನುರೂಪ ದಾಂಪತ್ಯದ ಈ ದಂಪತಿಗಳ ಅರವತ್ತು ವರ್ಷ ಈಗಾಗಲೇ ಪೂಜ್ಯರು ನಮ್ಮ ನಿಡುಮಾಮಡಿ ಸ್ವಾಮಿಗಳು ಬಹಳ ಚೆನ್ನಾಗಿ ಮಾತನಾಡಿದ್ದಾರೆ. ಈಗಾಗಲೇ ಅರವತ್ತು ವರ್ಷ ಒಂದು ಕುಟುಂಬ ಆ ಬಿಗಿತನವನ್ನ, ಹೃದಯ ಸಂಪನ್ನತೆಯನ್ನ ಕಾಪಾಡಿಕೊಂಡು.
ಅಕಾಡೆಮಿಯಿಂದ ತಮ್ಮನ್ನು ಗುರುತಿಸಿ ಸನ್ಮಾನ ಮಾಡಿದ್ರೆ ಮತ್ತು ಸಾವಿರಾರು ಸನ್ಮಾನಗಳು ಬಂದಿವೆ, ಅದರಲ್ಲೂ ಕೂಡ ಇದೊಂದು. ತಾವೇನು ಹೇಳ್ತೀರಿ ಇದ್ರ ಬಗ್ಗೆ?
ತುಂಬ ಸಂತೋಷವಾದ ವಿಚಾರ. ಯಾಕೆಂದರೆ ಶಾಸ್ತ್ರೀಯ ಪರಂಪರೆಗೆ ಒಂದು ದೊಡ್ಡ ಒಂದು ಸನ್ಮಾನ ಅಂತ ಗೌರವ ನಾನು ಅಂದ್ಕೊಳ್ತೀನಿ. ಅದರಲ್ಲೂ ಇವತ್ತು ನಮ್ಮ ಶ್ರೀ ಶ್ರೀ ನಿಡುಮಾಮಿಡಿ ಶ್ರೀಗಳವರು ನನ್ನ ಬಗ್ಗೆ ಮಾತಾಡಿದ್ದು ನನಗೆ ತುಂಬ ಅದೊಂದು ಆಶೀರ್ವಾದ ಪೂರ್ವ, ತುಂಬ ಪ್ರಶಂಸನಾರ್ಹವಾದಂಥದ್ದು ಮತ್ತು ನನಗೆ ಅದೊಂದು ಶಕ್ತಿ ಕೊಟ್ಟರು ಅಂತ ಅವ್ರು ಮಾತಾಡಿದ್ರೆ ಒಂದು ಅರ್ಥ ಇರುತ್ತೆ.
ಹೊಗಳಿದ್ರು, ತಮ್ಮನ್ನು ಪ್ರಶಂಸೆ ವ್ಯಕ್ತಪಡಿಸಿ. ಹೌದು.
ಇಂಥ ಒಂದು ಬಹಳ ಆತ್ಮೀಯವಾದಂತಹ ಸನ್ಮಾನದಲ್ಲಿ ಭಾಗವಹಿಸೋದಕ್ಕೆ ನಮ್ಮ ಗೋವಿಂದರಾಜು ನನಗೆ ಅವಕಾಶ ಕೊಟ್ಟು ತುಂಬ ಸಂತೋಷ ಆಗುತ್ತೆ. ಯಾಕೆಂದರೆ ಆ ವ್ಯಕ್ತಿಗೆ ನಿಸ್ವಾರ್ಥವಾಗಿ ನಮ್ಮ ಸಮಾಜ ಸೇವೆ ಮಾಡುವಂತಹ ಒಂದು ಅದ್ಭುತವಾದಂಥ ಕ್ರಿಯಾಶೀಲತೆ ನಾವು ಗೋವಿಂದರಾಜ್ ಕಂಡುಕೊಂಡಿದ್ದೀನಿ. ಹಾಗಾಗಿ ಹಾಗಾಗಿ ಈ ಸಂದರ್ಭದಲ್ಲಿ ನಾನು ತುಂಬ ಸಂತೋಷ ಪಡ್ತಾ ಇದೇ ರೀತಿಯ ಸಮಾಜ ಸೇವೆ ಮಾಡುವಂಥ ಶಕ್ತಿಯನ್ನು ಭಗವಂತ ನಾನು ಕೊಡಲಿ, ಸದ್ಗುರು ವಾದಿರಾಜ ನಾನು ಕೊಡಲಿ ಅಂತ ಪ್ರಾರ್ಥನೆ ಮಾಡ್ತಾ ಮತ್ತೊಮ್ಮೆ ಈ ಪ್ರತಿಭಾವರ್ಧಕ ಅಕಾಡೆಮಿಗೆ ನನ್ನ ಕೃತಜ್ಞತೆಗಳನ್ನು ಸಮರ್ಪಣೆ ಮಾಡ್ತೀನಿ. ನಮಸ್ಕಾರ.
ಮಾತನಾಡಿದೆ. ಕರ್ನಾಟಕ ಪ್ರತಿಭಾವರ್ಧಕ ಸಂಘ ಎರಡು ದಶಕಗಳ ತಮ್ಮ ಕಾರ್ಯ ಮಾಡಿದೆ. ಇದರಲ್ಲಿ ಸುಮಾರು ಹದಿನೈದು ಸಾವಿರ ಉದಯೋನ್ಮುಖ ಪ್ರತಿಭೆಗಳಿಗೆ ಪ್ರೋತ್ಸಾಹ ಮಾಡಿದೆ. ಸುಮಾರು ಹನ್ನೊಂದರ ಗಾಯನ ಮತ್ತು ನೃತ್ಯ ಕಾರ್ಯಕ್ರಮಗಳನ್ನು, ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ಏರ್ಪಡಿಸಿದೆ. ನೂರೈವತ್ತಕ್ಕೂ ಹೆಚ್ಚಿನ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಮಾಡಿದೆ. ಸರಿಯಾದ ನ್ಯಾಯ ಸಿಗ್ತಾ ಇಲ್ಲ, ಅಭಿವೃದ್ಧಿ ಸರಿಯಾದ ಪಾಲು ಸಿಗ್ತಾ ಇರತಕ್ಕಂಥ ಅವರು ಕೊರಗು ವ್ಯಕ್ತ ಮಾಡಿದಾಗ ಈ ಸಂಸ್ಥೆಯವರು ಕನ್ನಡದ ಅಭಿಮಾನದಿಂದ ಏಕೀಕರಣಕ್ಕೆ ಎಷ್ಟು ಕಷ್ಟಪಟ್ಟು ಮಾಡಿದ್ದಾರೆ, ಅದು ವಿಭಜನೆ ಆಗಬಾರದು ಅನ್ನೋ ದೃಷ್ಟಿಯಿಂದ ಮೂರು ಸಾವಿರ ವಿದ್ಯಾರ್ಥಿಗಳಿಂದ ಹದಿನೇಳು ಮೀಟರ್ ಉದ್ದ, ಏಳು ಏಳು ಮೀಟರ್ ಅಗಲದ ಕನ್ನಡದ ಧ್ವಜವನ್ನು ನಿರ್ಮಾಣ ಮಾಡಿ ಇದು ಕನ್ನಡ ಸಂಭ ಈ ಸಮಾರಂಭಕ್ಕೆ ವಿಜಯ ಪರಸ್ಪರ ನನ್ನ ದೃಷ್ಟಿಯಲ್ಲಿ ಐದು ಮುಖ್ಯವಾದ ಅಂಶಗಳು: ಗೌರವ, ತಿಳುವಳಿಕೆ ಮತ್ತು ಸಹನೆ. ದಾಂಪತ್ಯ ಜೀವನ ಯಶಸ್ವಿ ಆಗಬೇಕಾದ್ರೆ ಪರಸ್ಪರ ಪ್ರೀತಿ ಇರಬೇಕು, ವಿಶ್ವಾಸ ಇರಬೇಕು ಮತ್ತು ಸಹನೆ ಇರಬೇಕು. ಅವುಗಳಿದ್ದರೆ ಮಾತ್ರ ದಾಂಪತ್ಯ ಜೀವನದ ಸುಖ ಮತ್ತು ಬಹಳಷ್ಟು ವಿಷಯದಲ್ಲಿ the problems are not here, problems are not actual, problems are psychological. ತವರ ಮನೆಗೆ ದೀಪಾವಳಿ ಹತ್ರ ಕರ್ಕೊಂಡು ಹೋದ್ರು, ಬಹಳ ಬರಲಿಲ್ಲ.
ಪ್ರಿಪೇರ್ ಮಾಡಬೇಕು. ಮನೆಗೆ ಒಂದು ಹಣ್ಣು ಬೆಳೆಯ.
ಒಟ್ಟು ತಮಿಳುನಾಡಲ್ಲಿ ಎಷ್ಟು ಗಿಡ ಬೆಳೆಸಿದ್ರೆ ನೀವು?
ತಮಿಳುನಾಡಲ್ಲಿ ನಮ್ಮ ಕೊಲೀಗ್ಸ್ ಒಂದು ಲಕ್ಷ ಅರವತ್ತು ಸಾವಿರ ಗಿಡ ನಡೆಸಿದ್ದಾರೆ.
ಬನ್ನಿ.
ಒಂದು ಇಪ್ಪತ್ತು ವರ್ಷ ಮೂವತ್ತು ವರ್ಷ ಮರ ಎತ್ತು ಬೇರೆ ಕಡೆ ರೋಡಕ್ಕೆ ಬೇರೆ ಮನೆಗಳಿಗೆ ಡಿಸ್ಟರ್ಬ್ ಇಲ್ಲದ ಎತ್ತು ಬೇರೆ ಕಡೆ ಬೆಳೆಸಿ ಅದು ಮರ ಮರಗಳ ಬೆಳೆಸಿರತಕ್ಕಂಥ ಸೇವೆ.
ಓಕೆ.
ಇನ್ನೊಂದು ಕಾಲೇಜು ಪಬ್ಲಿಕ್ ಪ್ಲೇಸಲ್ಲಿ ಸಾವಿರಾರು ಗಿಡಗಳು ಕೊಟ್ಟು ಮರ ಬೆಳೆಸಬೇಕಂತೂ ತಮಿಳುನಾಡಲ್ಲಿ ಒಂದು ಕೋಟಿ ಮರ ನಡೆಸಬೇಕಂತ ಪ್ಲಾನ್ ಇದೆ. ಕರ್ನಾಟಕದಲ್ಲಿ ಕೂಡ ಪಬ್ಲಿಕ್ ಪ್ಲೇಸಕ್ಕೆ ನೆರಳು ಕೂಡ ಮರ, ಮನೆ ಮನೆಗೆ ಹಣ್ಣು ಕೊಡ ಟ್ರೀ ಬೆಳೆಸಬೇಕು ಅಂತೇಳಿ ನಾವು ಇವಾಗ ಪ್ಲಾನ್ ಪ್ರಿಪೇರ್ ಮಾಡಿ ಒಂದೊಂದು ಮನೆಯಲ್ಲೂ ಒಂದೊಂದು ಟ್ರೀ ಪ್ಲಾಂಟೇಶನ್ ಕೊಡಬೇಕಂತ ನಾವು ವರ್ಕ್ ಮಾಡ್ತಾಯಿದ್ದೀವಿ. ಇಂಥ ಸೇವೆಗಳಕ್ಕೂ ಪ್ಲಸ್ ಇವರು ಲೈಫ್ ಲೀಡ್ ಮಾಡೋಕ್ಕೆ ಒಂದು ಒಳ್ಳೆ ಕೆಲಸನೂ ಕೊಡಬೇಕು. ಈ ಥರ ಒಂದು ಸಂಸ್ಥೆ ಮಾಡಿ All India Network Welfare Trust ಅದು ಮುಖಾಂತರ ಎಲ್ರಿಗೂ ಫಿನಾನ್ಷಿಯಲ್ ಫ್ರೀಡಮ್ ಮಾಡಬೇಕು, ಮನೆ ಮನೆಗೆ ಗಿಡಗಳು ನಡೆಸಬೇಕು.
Okay sir.
ನಾವು ಇಲ್ಲೇ ಬ್ಯಾಂಗ್ಳೂರಲ್ಲೇ ಇರೋದು. ಇಲ್ಲಿ ಈ ಸೇವೆಯಿಂದ ಇವರು ಗೋವಿಂದರಾಜ್ ಮಾಡ್ತಾ ಇರೋ ಸೇವೆ ಕರ್ನಾಟಕ ಮಾತ್ರ ಅಲ್ಲ, ಇಡೀ ಇಂಡಿಯಾ ಪೂರ್ತಿ ಬೆಳಿಬೇಕು ಅಂತೇಳಿ ನಾವು ಖುಷಿಯಾಗಿ ಹೇಳ್ತಾ ಇದ್ದೀವಿ. Thank you.
ನಡೆಸ್ಕೊಟ್ಟಿದ್ದಾರೆ ಪ್ರತಿಭಾ ಪುರಸ್ಕಾರದವರು. ಆಮೇಲೆ ತುಂಬ ಎಲ್ಲರನ್ನೂ ಗೌರವದಿಂದ ಪ್ರಶಸ್ತಿಗಳನ್ನೆಲ್ಲ ಕೊಟ್ಟಿದ್ದಾರೆ. ತುಂಬ ಇಷ್ಟ ಆಯಿತು. ಹೌದು. ಆಮೇಲೆ ಶಿವರಾಜ್ ಪಾಟೀಲ್ ಅವ್ರ ದಂಪತಿಗಳಿಗೆ ಸನ್ಮಾನ ಮಾಡಿದ್ದು ತುಂಬ ಖುಷಿನೇ ಆಯಿತು. ಈ ಥರ ಸಿಕ್ಕೋದು ತುಂಬ ಕಷ್ಟ ಈ ಈಗಿನ ರೀಸೆಂಟ್ ಜೀವನದಲ್ಲಿ. ಹಂಗಾಗಿ ತುಂಬ ಖುಷಿ ಆಯಿತು.